ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಕರ್ನಾಟಕದ ನಮ್ಮ ಕನ್ನಡಿಗರ, ಕರ್ನಾಟಕದ ಕನ್ನಡಿಗರ ರೈತರ ಹೆಮ್ಮೆಯ ನಂದಿನಿಯನ್ನ ಬೆಳೆಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ತಾವೆಲ್ಲರೂ ಕೂಡ ಮಾಡಬೇಕು. ಈ ರೈತರನ್ನ, ಗ್ರಾಹಕರನ್ನ ಉಳಿಸುವಂತ ಕೆಲಸವನ್ನ ನಂದಿನಿ ಹಾಲನ್ನೇ ಬಳಸಿ, ನಂದಿನ ತುಪ್ಪವನ್ನ ಉಪಯೋಗಿಸಿ, ನಿಮ್ಮ ಮನೆಯಲ್ಲಿ ಸಮೃದ್ಧಿಯಾದಂತ ನಂದಿನಿಯ ಎಲ್ಲ ವಸ್ತುಗಳನ್ನ ಖರೀದಿ ಮಾಡಿ ರೈತರನ್ನ ಉಳಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ನಾನೊಬ್ಬ ನಂದಿನಿಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ತಮ್ಮನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನನ್ನ ಕೇಳಿದ್ರು, ಯಾರನ್ನ ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋದು ಅಂತ. ನಾನೇ ಇದೀನಲ್ಲ, ಬೇರೆ ಇನ್ಯಾಕ್ ಬೇಕು ಅಂತ. ನೀವೆಲ್ಲರೂ ಕೂಡ ನಂದಿನಿಯನ್ನ ಬಳಸಿ, ನಂದಿನಿಯನ್ನ ಉಳಿಸಿ, ನಂದಿನಿಯನ್ನ ರಕ್ಷಿಸಿ.